ಕೈಲಾಸನಾಥ ಪರಮಾತ್ಮನನ್ನು ಪ್ರತ್ಯಕ್ಷ ಮಾಡಿಕೊಂಡು ಆತನ ತ್ರಿಶೂಲವನ್ನು ಪರಶವನ್ನಾಗಿ ಪಡೆದುಕೊಂಡು ಬಂದನು. ಈ ನಿನ್ನ ಮಗ ಪರಶುರಾಮನನ್ನು ಆಜ್ಞಾಸಿ ಮಾತೆ.
ರಾಮ, ನಿನ್ನನ್ನು ಏನೆಂದು ಆಶೀರ್ವದಿಸಲಿ ಮಗನೇ?
ನೀನು ಕಣ್ಣೀರು ಸುರಿಸುವುದಕ್ಕೆ ಕಾರಣವೇನು ತಿಳಿಸಮ್ಮ ಜನನಿ, ಸೌಖ್ಯ ಪ್ರದಾಯಿನಿ.
ರಾಮ,
ಅಮ್ಮಯ್ಯ,
ನನ್ನ ದುಃಖಕ್ಕೆ ಕಾರಣ ನನ್ನನ್ನು ಕೇಳಬೇಡ ಮಗನೇ.
ಅದು ಯಾತಕ್ಕೆ ಕೇಳಬಾರದು ಅಮ್ಮಯ್ಯ?
ಎದುರಿಗೆ ನಿನ್ನ ತಂದೆ ಇದ್ದಾರೆ, ಅವರನ್ನೇ ಕೇಳಿ ತಿಳಿದುಕೊಳ್ಳು.
ಆಹೋ ಪಿತನೇ,
ಭಾರ್ಗವರಾಮ,
ಪ್ರೇರಕ್ತನಂತ ಕೋಪಾಂತರುವ ಕಾರಣವೇನು ನಿನ್ನಗೆ ಎದುರಾದ ತುಮರಾರಿಯನ್ನು ಮುಂದೆ
ಭಾರ್ಗವರಾಮ, ಎನ್ನ ಆಜ್ಞೆ ಪಾಲಿಸಬೇಕಾದರೆ ದೃಢಬಲವಿರಬೇಕು.
ಗಂಡದೆಯ ದಂಡಗಲಿ ಪರಶುರಾಮನ ದೃಢಬಲವನ್ನು ನಿನಗೆ ಅನುಮಾನವ ತಂದೆ.
ಹಾಗಾದರೆ ತಂದೆಯ ಮಾತು ಮೀರುವುದಿಲ್ಲ ಅಂತ ಮಾತು ಕೊಡುವೆಯಾ?
ಮೂವತ್ತ ಮೂರು ಕೋಟಿ ದೇವತರ ಸಾಕ್ಷಿ, ಆ ಸೂರ್ಯಚಂದ್ರರ ಸಾಕ್ಷಿ, ಅಷ್ಟದಿಕ್ಪಾಲಕರ ಸಾಕ್ಷಿಯಾಗಿ ಎಲ್ಲಗೆ ಪರಸವನ್ನು ಕೊಟ್ಟ ಪರಶಿವನ ಸಾಕ್ಷಿಯಾಗಿ ನಿನ್ನ ಆತ್ಮೀಯ ನಡೆಸವನನ್ನು ಪ್ರತಿಜ್ಞೆ ಮಾಡುವನ ತಂದೆ ಹೇಳ ಎಂದ ಮುಂದೆ.
ಭಾರ್ಗವರಾಮ,
ಅಹೋ ಅಪ್ಪಯ್ಯ,
ಹಾಗಾದರೆ ಹಾಗಾದರೆ ಈ ಕ್ಷಣದ ನಿನ್ನ ಏಕೆ ರಾಮ ಮೌನವಾದ?
ಹಾಗಾದರೆ
ವಚನ ಕೊಡಾಗದ್ರೆ ಆಲೋಚನೆ ಮಾಡಿ ವಚನ ಕೊಡಬೇಕಾಗಿತ್ತು. ಈಗ ನಿನ್ನ ವಚನ ಎಲ್ಲಿಗೆ ಹೋಗಿತ್ತು? ಗಂಡದಿಯ ದಂಡಗಲಿ ರಾಮ, ತೋರಿಸು ನಿನ್ನ ಪರಾಕ್ರಮ.
ಅಯ್ಯೋ ಶಿವ ಶಿವ, ಕೈಲಾಸವಾಸ ಈಶ ಮಹೇಶ, ಇದೆಂಥ ಅಗ್ನಿ ಪರೀಕ್ಷೆ ಎಂದು ನಾನು ಎಂಥ ಪ್ರತಿಜ್ಞೆ ಮಾಡಿದೆ. ಆವೋ ದೇವ ಪರಮೇಶ್ವರ, ನಿನ್ನ ಪರದವನ್ನು ಎಲ್ಲ ಕರಕ್ಕೆ ಒಪ್ಪಿಸುವಾಗ ಮೊದಲ ಬಲಿಯಾಗಿ ನಿನ್ನ ಮಾತೆ ಶಿರ ತೆಗೆಯುವ ಸಮಯ ಬರುವುದೆಂದು ಮುಂದಿನ ವಿಚಾರವನ್ನು ತಿಳಿಸದೆ ಮೌನವಾದೆ. ಆವೋ ತಾಯಿ ಭೂದೇವಿಯೇ, ಪಡೆದ ಮಾತು.
ಎಂದು ಮಗನೇ ಶಿರ ಕಡಿಯುವುದೆಂದರೆ ಯಾವ ಮಗನಿಂದ ಸಾಧ್ಯ? ನವಮಾಸ ಗರ್ಭದಲ್ಲಿ ಒಂಬತ್ತು ತಿಂಗಳ ಎತ್ತಿ ಸಾಕಿ ಸಲಹಿದ ಮಾತೆಯ ಶಿರ ಕಡಿಯುವ ಮಗನು ಹುಟ್ಟಿರುವುದೇ ಈ ಜಗದೊಳಗೆ. ಮಾತೃ ದೇವೋ ಭವ ಅಂದು ವೇದ ಪುರಾಣಗಳೇ ಸಾರುತ್ತಿರುವುದು. ಈ ಭೂಮಿಯಲ್ಲಿ ಬೆಳೆದ ಬೆಳೆಯಕ್ಕಿಂತ ಭೂತಾಯಿ ಬೆಲೆ ಹೆಚ್ಚು. ಒತ್ತ ಭೂಮಿ ಎತ್ತ ತಾಯಿ ಎರಡು ಒಂದೇ. ಆಹೋ ಜನನಿ, ಈ ಪರುಷನಿಂದ ನಿನ್ನ ರುಂಡವನ್ನು ನಾನು ಖಂಡಿಸಬೇಡಿ. ಅಯ್ಯೋ, ಎಂಥ ದುರಂತ ಘಟನೆ ಎನ್ನಗೆ ಬಂದೊದಗಿತು ಜನನಿ, ಎಂಥ ದುರಂತ ಘಟನೆ ಎನ್ನಗೆ ಬಂದೊದಗಿ ಮುಂದೆ ಜಗದೊಳಗೆ ಎಲ್ಲ ಹೆಸರಿಗೆ ಕಳಂಕ ಬರುವಂತಾಯ್ತು ನೋಡು ಅಮ್ಮಯ್ಯ, ನೀನೇ ಹೇಳು.
ರಾಮ, ಯಾರೇನು ಮಾಡುವುದು ಕಂದ? ಬಂದಿದ್ದನ್ನು ಅನುಭವಿಸಲೇಬೇಕು ಮಗನೇ. ರಾಮ, ರಾಮ, ತಾಯಿಗೆ ಕೊಟ್ಟ ಮಾತಿನಂತೆ ಅರನನ್ನು ಒಲಿಸಿಕೊಂಡು ಪರಶುವನ್ನಾಗಿ ಪಡೆದುಕೊಂಡು ಈಗ ನಿನ್ನ ತಂದೆಯ ಮಾತು ಉಳಿದುಕೊಳ್ಳಬೇಕಾದರೆ ಈ ನಿನ್ನ ಎತ್ತ ತಾಯಿಯ ರುಂಡವನ್ನು ಹಾರಿಸಿ ಬಿಡು ಮಗನೇ, ಹಾರಿಸಿ ಬಿಡು.
ತಡವೇಕೆ ಭಾರ್ಗವ,
ಎತ್ತಪ್ಪನ ಮಾತನ್ನು ನಡೆಸಬೇಕೆಂದು ಎತ್ತ ತಾಯಿಯ ಶಿರವನ್ನು ಕಡಿಯಲೇ ನಮ್ಮಯ್ಯ.
ಹೌದು ರಾಮ.
ತಡವೇಕೆ ಭಾರ್ಗವ, ಈ ಕಣ್ಣಗೆ ಕೊಟ್ಟ ಮಾತು ಪಾಲಿಸಲೇಬೇಕು.
ಆಗಲಿ ತಂದೆ, ನಿನ್ನ ಆಜ್ಞೆ ಪಾಲಿಸುವ ಪಿತನೇ ಸತ್ತಕ್ಕೆ ಸಾಧಕನೇ. ಆಹೋ ತಂದೆ, ನಿನ್ನ ಆಜ್ಞೆ ನೆರವೇರಿಸಿ ಬಂದೆ.
ರಾಮ, ಮೆಚ್ಚಿದ ಮೆಚ್ಚಿದ ನಿನ್ನ ಪಿತೃಭಕ್ತಿಯನ್ನು. ಹೇಳು ಮಗನೇ, ನಿನಗೆ ಯಾವ ವರ ಬೇಕು?
ಈಗಾದರೆ ನಿನ್ನ ಮನಸ್ಸಿಗೆ ಸಂತೋಷವಾಗಿದೆ ತಂದೆ.
ಕುಮಾರ,
ಅಪ್ಪಯ್ಯನೇ,
ಕೇಳು ನಿನ್ನ ಮನದಿಚ್ಛೆಯನ್ನು.
ಆ ಕಾಂತನ ನಾನು ಕೇಳಿದ ವರಗಳನ್ನು ನೆನೆಸಿಕೊಡುವ ಒಂದು ಪ್ರತಿಜ್ಞೆ ಮಾಡಿಕೊಡುವ.
ಮೂರನೇ ವರ. ರಾಮ,
ಅಪ್ಪಯ್ಯ,
ಕೊಟ್ಟ ಮಾತು ಎಂದಿಗೂ ತಪ್ಪಿಲ್ಲ, ತಪ್ಪುವುದೂ ಅಲ್ಲ. ಈ ಯೋಗಿ ಕುಲ ತಿಲಕ ಜಮದಗ್ನಿ.
ಆಹೋ ಜನಗ, ಮರಳಿ ಎಲ್ಲ ತಾಯಿಗೆ ಜೀವದಾನ ನಿಮ್ಮ ಕ್ರೋಧಾಗ್ನಿಯ ಶಿವ ನಮ್ಮನ್ನು ನಿಮ್ಮ ಜೀವದಿಂದ ನಾಕಪ್ಪಸಬೇಕು.
ಮೂರನೇ
ಮೂರನೇ ವರವಾಗಿ ನೀವು ನಿಮ್ಮ ಕ್ರೋಧಾಗ್ನಿ ಎಂಬಟ್ಟು ಶಾಂತಚಿತ್ತರಾಗಬೇಕು ಪಿತನೇ. ಎಲ್ಲ ವರಗಳನ್ನು ನಡೆಸಿಕೊಡಬೇಕೇ.
ಜೈ ಜಗದೇಶ್ವರ ಪರಶುರಾಮ. ಕರಿ ನಿನ್ನ ತಾಯಿಯನ್ನು ಎದ್ದು ಬರುವರು.
ಅಮ್ಮ ಎಲ್ಲ ಜನ್ಮದಾತೆ ಪಿತನ ತಪಶಕ್ತಿಯಿಂದ ಎದ್ದು ಬಾರಮ್ಮ. ಈ ನಿನ್ನ ಮಗನು ಮೇಲೆ ಬಂದ ಅಪರಾಧವನ್ನು ದೂರ ಮಾಡುವಾತೆ ಲೋಕವಿಖ್ಯಾತೆ.
ರಾಮ,
ಅಮ್ಮಯ್ಯ,
ತಾಯಿಗೆ ಕೊಟ್ಟ ಮಾತಿನಂತೆ ಅರನಿಂದ ಪರಶುವನ್ನಾಗಿ ಪಡೆದುಕೊಂಡೆ. ಈಗ ನಿನ್ನ ತಂದೆಯ ಮಾತನ್ನು ಉಳಿಸಿಕೊಂಡೆ. ತಂದೆಯಿಂದಲೇ ನಿನ್ನ ತಾಯಿಯ ಜನ್ಮವನ್ನು ಮತ್ತೆ ಪಡೆದುಕೊಂಡೆ. ನಿನ್ನಂತ ಮಗನನ್ನು ಪಡೆದ ನಾನೇ ಪುಣ್ಯವಂತಳ ಕಂದ.
ಹೌದೇನಮ್ಮಯ್ಯ?
ಸ್ವಾಮಿ,
ರೇಣುಕ,
ಏಳೇಳು ಜನ್ಮದಲ್ಲಿ ನೀವೇ ಎನ್ನ ಪತಿಯಾಗಬೇಕೆಂದು ನಿಮ್ಮ ಕೋರಿಕೆ ಬೇಡ.
ಸತಿ ರೇಣುಕ, ನಿನ್ನ ಜನ್ಮವಾಯಿತು ಸಾರ್ಥಕ. ಇನ್ನಿಂದ ಚಿರಕಾಲ ಇರಲಿ ನಿನಗೆ ಸರ್ವಸುಖ.
ಆಹೋ ಪಿತನೇ,
ಭಾರ್ಗವರಾಮ,
ಮತ್ತು ಎಲ್ಲ ಎತ್ತಮ್ಮಳಾದ ನಿಮ್ಮಲ್ಲಿ ಕಂದನ ವಿಜ್ಞಾಪನೆಯೆಂದರೆ
ಅದು ಏನು ಭಾರ್ಗವ?
ಪಿತನ ಆಜ್ಞೆಯ ಸುದ್ದಿ ಬಾರದಂತ ತಾಯಂ ಕೊಂದ ಪಾಪ ಪರಿಹಾರಕ್ಕಾಗಿ ಭೂಪ್ರದಕ್ಷಿಣೆ ಮಾಡಿ ಬರುವುದಕ್ಕೆ ಹೋದೆ. ಎಲ್ಲಗೆ ಆಶೀರ್ವಾದ ಮಾಡಿ ಕಳಿಸಿಕೊಡಲು ಜನನಿ ಜನನಿ ಹೋಗಿ ಬಾ.
ಸ್ವಾಮಿಗೆ ಜಯವಾಗಲಿ ಸರ್ವಜ್ಞ.
ಆಹೋ ಮನು, ಆಹೋ ಮೂರ್ಖ ಸನ್ಯಾಸಿ, ಕಾರ್ತವೀರ್ಯ,
ಈಗ ನಿನ್ನಲ್ಲಿರುವ ಕಾಮದ ಕೊಡುವೆಯ ಮುನಿಪ ಈಗ ತೋರಿಸುವ ಎನ್ನ ಶಾಸ್ತ್ರ ಬಾರ್ಬಿಟ್ಟಿರುವ ಪಟಪ.
ಎಲ್ಲ ದುಷ್ಟನೆಂಬ ಕಾರ್ತವೀರ್ಯನೆಂಬ ಭ್ರಷ್ಟ,
ಎಲ್ಲ ಈ ಜಮದಗ್ನಿ ಬರುವೆ
ನಿನ್ನ ಬಾಯಿಂದ ಒಂದು ಅಕ್ಷರ ಹೊರಗೆ ಬರೋದ್ರಲ್ಲಿ ನಿನಗೆ ತಕ್ಕ ಪ್ರಾಯಶ್ಚಿತ್ತ ಮಾಡಿ ಕಳಿಸುತ್ತಿದ್ದೆ.
ಹೊರಗೆ ಬಂದರೆ ಮಾಡುವುದಿಲ್ಲ.
ಆದರೆ ಎನ್ನ ಮಗನಾದ ಪರಶುರಾಮನಿಗೆ ಮಾತು ಕೊಟ್ಟಂತೆ ಎನ್ನಲ್ಲಿದ್ದ ಕ್ರೋಧಾಗ್ನಿಯನ್ನು ಬಿಟ್ಟು ಈಗ ಶಾಂತ ರೂಪದಲ್ಲಿ ಇರುವೆ. ಇಂಥ ಸಮಯದಲ್ಲಿ ಬಂದು ನಿನ್ನ ಡಂಬ ಡಂಬವನ್ನು ಕೊಚ್ಚಿಕೊಳ್ಳುವೆಯಾ? ನನ್ನಿಂದ ಕಾಮದೇವಿಯನ್ನು ಅಗಲಿಸುವುದು ನಿನ್ನಿಂದ ಖಂಡಿತ ಸಾಧ್ಯವಿಲ್ಲವೇ ಕಾರ್ತವೀರ್ಯನೆಂಬ ಭ್ರಷ್ಟ? ನಿನ್ನ ಪಟ್ಟಣಕ್ಕೆ ತೆರಳುವ ದುಷ್ಟ.
ಜಮದಗ್ನಿ ಬಿಡಿ ಬಿಡಿ ನಿನ್ನ ಜಂಬದ ಮಾತು ಬೇಡ.
ಶಿರತರದ ಕಾಮಜನಸತೆ ನಮ್ಮ ಪಟ್ಟಣಕ್ಕೆ ತೆಗೆದುಕೊಂಡು ಒಯ್ಯುವರು. ಆತ ಜಾಗ್ರತೆ ಯುದ್ಧಕ್ಕೆ ಸನ್ನದ್ಧರಾಗಲು
ಅತಿ ಜಾಗ್ರತೆಯನ್ನು ಯುದ್ಧಕ್ಕಿಲ್ಲವೇ ಕಾರ್ತಿವೀರ.
ಸಾರದೆ ಬಡ ಜೋಗಿಯಾದ ಜಮದಗ್ನಿ ಶಿರ ಅರೆಗರ್ನಿ ನೋಡಿದ ಸಾರಥೆ ಎಲ್ಲ ಪರಾಕ್ರಮನಿದೆ.
ಮಗನೇ ರಾಮ, ಪರಶುರಾಮ,
ಮಾತೆ, ಅಷ್ಟು ದುಃಖ ರೇಖದಿಂದ ಎಲ್ಲ ಕೂಗಿದ ಕಾರಣವೇನು? ನಮ್ಮ ಆಶ್ರಮಕ್ಕೆ ಮತ್ತವನಾದರೂ ಕೊಂಡು ಬಂದು ಒದಗಿರುವುದೇಕೆ?
ರಾಮ,
ಜಾಗ್ರತೆಯಿಂದ ಬೇಡಮ್ಮ ಜನನಿ, ತಡ ಮಾಡುವ ಬೇಡ ಬೇಡನೆ
ರಾಮ, ಆ ಮದೋನ್ಮತ್ತನಾದ ಕಾರ್ತವೀರ್ಯನು ನಿನ್ನ ತಂದೆ ಜಮದಗ್ನಿಯನ್ನು ಹತನುಗೊಳಿಸಿದ.
ಅಮ್ಮಯ್ಯ.
ಹೇಗಾದರೂ ಮಾಡಿ ರಕ್ಷಿಸು ಮಗನೇ, ರಕ್ಷಿಸು.
ಅಮ್ಮ ರೇಣುಕ, ನನ್ನ ತಂದೆಯ ಕತ್ತನ್ನು ಕತ್ತಿಲ್ಲವೇ ಕತ್ತಿವಿರ ನಮ್ಮ ಘಾತಕ. ಕ್ಷತ್ರಿಯರು ಚೆಂಡಾಡಿದರು ನಮ್ಮಯ್ಯ.
ರಾಮ,
ಜನರೇ,
ಮದೋನ್ಮತ್ತನಾದ ಆ ಕಾರ್ತವೀರನನ್ನು ಸಂಹರಿಸಿ ಬಾ ಪುತ್ರ ಘೋರಗಾತ್ರ.
ಸಾರಥಿ, ನಿರಪರಾಧಿಯಾದ ನನ್ನ ತಂದೆಯ ಕತ್ತನ್ನು ಕತ್ತನ್ನು ಕತ್ತಿರಿದವನ ಶಿರವನ್ನು ಕಡಿಯುವುದಕ್ಕೆ ಈ ಪರಶುರಾಮನು ಧಾವಿಸಿ ಬರ್ತಿರುವುದನ್ನು ಆ ತುರಾಮನ ಕಾರ್ತಿವೀರನಿಗೆ ಮೊದಲು ಸುದ್ದಿಯನ್ನು ತಿಳಿಸು. ಅದಕ್ಕೆ ಮಹಿಪತಿ ನಗರಕ್ಕೆ ಹೊರಡಲು ಸಾರಥಿ.
ಸಾರಥೆ
ಈ ಕರ್ತಿವೀರಾರ್ಜುನನೇ ಛತ್ರಿಯ
ಜಮದಗ್ನಿ
ನಾನಿಲ್ಲದ ವೇಳೆಯಲ್ಲಿ ಶ್ರೇಷ್ಠ ಮುನಿ ಪುಂಗವನಾದ ನಮ್ಮಪ್ಪನನ್ನು ಕೊಂದನಲೇ ಮತಿಮಂಸರೇ. ನಿನಗಿನ್ನ ಕಾಲ ಕೂಡಿ ಬಂದಿರುವ ರಾಜ್ಯ ಧರ್ಮ ಎನ್ನಂಬದರಿಯದೆ ಧಾನ್ಯ ಕೃತಿ ಎಸಗಿದೆ. ನಿನ್ನ ಮರಣಕ್ಕೆ ನೀನೇ ಕಾರಣನಾದೆ. ಜಾಗ್ರದಿಂದ ಯುದ್ಧಕ್ಕೆ ಸನ್ನದ್ಧನಾಗಲಿಕ್ಕಲ್ಲ ಮೂವತ್ತೆರಡಲ್ಲ.
ಪರಶುರಾಮನೆಂಬ ಬ್ರಾಹ್ಮಣ
ಕಾಣ್ತೀವಿ ನಮ್ಮ ಕುಮಾರ
ನಮಗೆ ಸೇರಿನ ಹದಿಬಲ್ಲಿ ಆಶ್ರಮ ಮಾಡಿಕೊಂಡಿದ್ದ ನಿಮ್ಮಪ್ಪನ ಭ್ರಷ್ಟನು. ಈಗ ನಿನ್ನ
ಎಲ್ಲಿರುವ
ಈಗ ನಿನ್ನಲ್ಲಿರುವ ಕಾಮದ ನಮಗೆ ಕೊಡು, ರಾಜನಾದ ನಮ್ಮಲ್ಲಿರ್ತಕ್ಕಂಥ ನಿನ್ನಂತ ತಪಸ್ಸನ್ನು ಕೇಳಿದರೆ ನಿಮ್ಮ ಕಂದಮ್ಮ ಮಾಡೋದು ಖಂಡ ಖಂಡಾಗಿ ಮಾತನಾಡೋದು. ಕಡೆಗೆ ಇದೇ ಪ್ರಚಂಡ ಶಾಸ್ತ್ರ ಭಾವನೆಯನ್ನು ಮುಡಿದನು. ಆದರೆ ನೀನು ಅದೇ ಕಕ್ಷೆಯಿಂದ ಬಂದ ನೀನಾದರೆ ಏನು ಮಾಡುವುದೇನು ರಾಮ, ಮಾಡುವುದೇ ನಿನಗೆ ನಾಮ.
ಸಾಹಸದ ಭಾವಗಳ ರೂಪ ಅಹಂಕಾರದಿಂದ ಕಪ್ಪಿದ ಮೂರ್ಖ,
ಎಲೈ ಬಂಡ
ನೀನೊಬ್ಬನ ಏತಕ್ಕೆ ನಿನ್ನಂತ ಅಹಂಕಾರ ಮತ್ತನಾದ ಅದುಮನೆಲ್ಲ ದಂಶ ಕಳಿಸಿ ಆತನಾದ ಎನ್ನ ತಂದೆ ಆತ್ಮಕ್ಕೆ ದಾಟಿಯನ್ನುಂಟು ಮಾಡಲಿದ್ದೇನೆ.
ಪರಶುರಾಮ ನಮ್ಮ ಬ್ರಾಹ್ಮಣ, ನಿನಗೆ ತಿಳಿಯುವ ವಿಚಾರ. ದಿಕ್ಪಾಲಕರಿಗೆ ಭಯಗೊಂಡು ಬಾಳುವರು ನಿನ್ನಂತ ಬ್ರಾಹ್ಮಣರು ಬಾಡುವರು ರೇಣುಕ ಕುಮಾರ ಯಾವ ಪುರ
ಜಾಗ್ರದಿಂದ ಇದ್ದಕ್ಕೆಲ್ಲ.
ಅದು ಜಾಗ್ರತೆಯಿಂದ
ಬಳಿ ಬಳಿ ಎಲ್ಲ ಸಾರಥಿ.
ಭೂಪತಿ,
ಕಾಳಕದೋಳು ಕಾರ್ತಿವೀರಾರ್ಜುನನ್ನು ಸೋಲಿಸಿದನು, ನಾನೇ ಜಯಶಾಲಿಯಾದನು.
ಆ
ಈ ವಿಷಯವನ್ನು ತಿಳಿಸುವುದಕ್ಕೆ ನಮ್ಮ ಆಶ್ರಮಕ್ಕೆ ಹೋಗೋಣ ನಡೆ ಸಾರಥಿ. ಬರುತ್ತೇವೆ ಜಾಗೃತಿ.
ದಿತ್ತ ತೈತ ದಿತ್ತಂದ ಝಂದ ಧಿತ್ತ ಧಾಂಗ ತಕ ತತಿ ಗಿಂಡ ತೋಂದಕ ತಕ ಧಂದ ಜಂದ ಒಡಿ ನಗರ್ ಮಲಕೈ ರಂಗನ್ನ ಕುಬೇರಿ ಮಲಕೈಯ ಒಡಿ ನಗರ್ ಮಲಕೈ ರಂಗನ್ನ.